ಇವಳು ಮನೇಲಿ ಕುತ್ಕೊಂಡು ಟಿವಿ ನೋಡ್ತಿರ್ತಾಳೆ. ಮಧ್ಯಾಹ್ನ ಸಂಜೆ ಅಡ್ಗೆ ಹೊತ್ತೊತ್ತಿಗೆ ಏನೇನ್ ಬೇಕೆಲ್ಲ ಮಾಡ್ಕೊಂಡಿರ್ತಾಳೆ. ಒಂದ್ ಸ್ವಲ್ಪ ಓದ್ತಾಳೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರಾರ ಫ್ರೆಂಡ್ಸ್ ಸಿಗ್ತಾರೆ, ಆಮೇಲೆ ಪೋಸ್ಟ್ಗಳನ್ನೆಲ್ಲ ಹಾಕ್ತಾಳೆ. ಹೀಗೆ ನಡೀತಾ ಇದೆ ಜೀವನ. ಇವಾಗ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅವಳ ಎಲ್ಲ ಆಸೆಗಳಿಗೆ, ಅವಳ ಒಂಟಿತನಕ್ಕೆ ಗರಿಗೆದರ್ಸಿಲ್ಲ. ಏನಂದ್ರೆ ನೀನ್ ಚೆನ್ನಾಗಿದ್ಯಾ, ನಿನ್ಗೆ ಆ ನೀನ್ ಇನ್ನೇನೋ ಆಗ್ಬೇಕಾಗಿತ್ತು, ನಾನ್ ನಿನ್ ಜೊತೆ ಇದ್ದೀನಿ, ಹೀಗೆ ಏನೇನೋ ಅವಳ ಏನೇನೋ ಭಾವನೆಗಳಿದ್ದಾವಲ್ಲ, ಅದು ಇನ್ನೊಂದು ಕತೆ ಆಗುತ್ತೆ. ನಾನು ಇನ್ನೊಂದ್ ದಿವಸ ಮಾತಾಡ್ತೀನಿ. ಯಾವ ಭಾವನೆಗಳನ್ನ ನಾವು ಹಂಚ್ಕೋಬೇಕು, ಯಾವ್ದನ್ನ ಹಂಚ್ಕೋಬಾರ್ದು ಅನ್ನೋದು ಗೊತ್ತಿರ್ಬೇಕಾಗತ್ತೆ. ಆ ಪಾಪ ಎಲ್ಲಾ ಭಾವನೆಗಳನ್ನ ಅವಳ ಮನಸ್ಸನ್ನ ಬಿಚ್ಚಿಟ್ಟಿದ್ದಾರೆ. ಆತ ಸರಿಯಾಗಿ ಅವಳನ್ನ ಉಪಯೋಗಿಸ್ಕೊತಾ ಇದ್ದಾನೆ. ಅಂದ್ರೆ ಮಾನಸಿಕವಾಗಿ ತನ್ನತ್ತ ಏನೇನು ಸೆಳೆಯೋದಕ್ಕೆ ಸಾಧ್ಯವೋ ಅದನ್ನೆಲ್ಲ ಆತ ಮಾಡ್ತಾ ಇದ್ದಾನೆ. ಈ ಗಂಡ ಒಂಥರ ಪೆದ್ದು ಪಾಪ, ಪ್ರೀತಿ ಇಲ್ಲ ಇಲ್ಲ ಅಂತಲ್ಲ, ಏ ಮದ್ವೆ ಆಗಿದೆ, ಇನ್ನು ಮದ್ವೆ ಆದ್ರೆ ಹ್ಯಾಪಿ ಎಂಡಿಂಗ್ ಅಂತ ಹೇಳ್ಬಿಡ್ತಾರೆ ಸಿನಿಮಾದಲ್ಲಿ. ನೋ, ಮದ್ವೆ ಆದ್ಮೇಲೆ ನಿಜವಾದ ಸಿನಿಮಾ ಶುರು ಆಗೋದು. ಸೊ ಮದ್ವೆ ಆದ್ಮೇಲೆ ಹ್ಯಾಪಿ ಎಂಡಿಂಗ್ ಅಲ್ಲ ಗಂಡಸ್ರೆ, ನಿಮ್ ಮನೆಯವ್ರಿಗೆ ಹೇಳಿ ಇದನ್ನ. ನೀವು ನೋಡ್ತಿದ್ರೆ ಹೆಣ್ಮಕ್ಳೇ, ದಯವಿಟ್ಟು ಹೇಳಿ, ಮದ್ವೆ ಆದ್ಮೇಲೆ ಹ್ಯಾಪಿ ಎಂಡಿಂಗ್ ಅಲ್ಲ, ಇವತ್ತಿಂದ ಶುರುವಾಗಿದೆ ಸಿನಿಮಾ, ಇನ್ಮೇಲೆ ನೀನ್ ನನ್ನ ಒಲಿಸ್ಬೇಕು. ಮದ್ವೆ ಆಗೋ ತನಕ ಒಲಿಸಿದ್ಯಲ್ಲ, ಅಲ್ಲಿ ಮುಗ್ದಿಲ್ಲ, ಇನ್ಮೇಲೂ ಒಲಿಸ್ಬೇಕು ನಿನ್ನನ್ನ. ನಾನು ನಿನ್ನನ್ನು ಒಲಿಸ್ಬೇಕು, ನೀನು ನನ್ನನ್ನು ಒಲಿಸ್ಬೇಕು.